ಜೇನುತುಪ್ಪ, ನೆಲ್ಲಿಕಾಯಿ, ಗೆಣಸು, ಮರಿಗೆಣಸು.
ಸಾಹೇಬಲ್ಲಿ ಮೇಲೆ ಇದ್ದಾರೆ.
ಬೆಳಗ್ಗೆ ಹೋಗಿ ಹಾಕೊಂಡು ಬಂದೀವಿ ಸ್ವಾಮಿ.
ಅಲ್ಲ, ಅವ್ರು ನಂದೇನಂದ್ರೆ ಏ ಸುನೀಲ್, ಮೇಲೆ ಹೊಡ್ಕೊಂತಾರೆ ಕೈ.
ನೀವೇ ಬೆಳೆಯೋದ?
ಸಡನ್ ಆಗಿದ್ದಾರೆ.
ಇಲ್ಲ ಇಲ್ಲ,
ಕಾಡಲ್ಲಿ ಸಿಕ್
ಕಾಡಲ್ಲಿ ಇವತ್ತು ಬೆಳಿಗ್ಗೆ ಹೋಗಿ ನಾನು ಅಗದ್ಕೊಂಡು ಬಂದೆ ಸ್ವಾಮಿ.
ಹೌದಾ?
ಹ್ಞೂ, ನಿಮಗಾಗಿ ದೇವರು ಬರ್ತಾರೆ ಅಂದ್ಬಿಟ್ಟು ಸ್ವಾಮಿ.
ಗಣೇಶ.
ಮೈಸೂರು ಜಿಲ್ಲೆ.
ಏನಿದು? ನೀವೇ ತೆಗಿತೀರ ಜೇನು? ಏಯ್, ಸುಳ್ಳು ಹೇಳ್ಬೇಡ.
ಇಲ್ಲ ಸ್ವಾಮಿ, ನಾವೇ ತೆಗೆಯೋದು. ಕಾಡಲ್ಲಿ ಹೋಗಿ ಹೆಂಗೆ ಕೊಸಿದ್ರು ತಕೊಬತ್ತೀವಿ ಸ್ವಾಮಿ.
ಹೌದಾ? ಚೆನ್ನಾಗಿರ್ತದ? ಒರಿಜಿನಲ್ ಜೇನ?
ಒರಿಜಿನಲ್ ಜೇನು ಸ್ವಾಮಿ.
ಅದೆಲ್ಲರೂ ಅರಣ್ಯ ಇಲಾಖೆಯಲ್ಲಿ ಇವರೇ ಕೆಲಸ ಮಾಡ್ತಾರೆ.
ಯಾವ ಎಷ್ಟು ದಿನ ಆಯ್ತು ಇದನ್ನು ಜೇನು ಅಳೆದು?
ಇಲ್ಲೇ ನಿನ್ನೆ.
ಯಾವ್ದು ಬಿಚ್ಚಿದೆ? ಯಾವತ್ತು ಯಾವ್ದು ಬಿಚ್ಚಿದೆ?
ನಿನ್ನೆ
ಎಕ್ಸ್ಪೈರಿ ಡೇಟ್ ಇರಲ್ಲಪ್ಪ ಜೇನ್ಗೆ.
ಸರ್, ಮಾತ್ರ ನಿನ್ನೆ ತಂದಿದ್ದು ಇದು ನಿನ್ನೆ.
ಹ್ಮ್.
ಸರ್, ಪ್ರತಿ ಕುಟುಂಬಕ್ಕೆ ಈಗ ತಾವು ಬಂದಮೇಲೆ ಸರ್, ಇಡೀ ವರ್ಷ ತಿಂಗಳಕ್ಕೆ ಇಷ್ಟೆಲ್ಲ ಕೊಡ್ತೀವಿ ಸರ್. ಅಕ್ಕಿ ಎಂಟು ಕೆ ಜಿ ಸರ್, ತೊಗರಿ ಮೂರು ಕೆ ಜಿ ಸರ್, ಕಡಲೆ ಒಂದು ಕೆ ಜಿ.
ತಿಂಗಳಿಗೆ?
ತಿಂಗಳಕ್ಕೆ ಒಂದು ಕುಟುಂಬಕ್ಕೆ ಕೊಡ್ತೀವಿ ಸರ್. ಮೈಸೂರು ಜಿಲ್ಲೆಯಲ್ಲಿ ಹದಿಮೂರು ಸಾವಿರ
ತಾವು ಮಾಡಿ ಸರ್ ಮೊನ್ನೆ ಬಜೆಟ್ ಅಲ್ಲಿ, ಇಪ್ಪತ್ಮೂರು ಬಜೆಟ್ ಅಲ್ಲಿ ತಾವು ಈ ಟ್ರೈಬಲ್ಗೆ, ಪ್ರಿಮಿಟಿವ್ ಟ್ರೈಬ್ಗೆ ಮಾಡಿ ಸರ್.
ಮೈಸೂರು ಜಿಲ್ಲೆಯಲ್ಲಿ ಈಗ ವರ್ಷ ಪೂರ್ತಿ ಕೊಡ್ತಾ
ಕೊಡ್ತಾ ಇದ್ದೀವಿ ಸರ್.
ಮೈಸೂರು ಜಿಲ್ಲೆಯಲ್ಲಿ ಹದಿಮೂರು ಸಾವಿರ ಕುಟುಂಬಕ್ಕೆ ಕೊಡ್ತಾ ಇದೆ ಸರ್. ಒಟ್ಟು ನಲ್ವತ್ತೆಂಟು ಸಾವಿರ ಜನರಿಗೆ ತಲುಪ್ತಾ ಇದೆ ಸರ್ ಇದು.
ಇವೆಲ್ಲ ನಾನು ಕೊಡ್ತಾ ಇರೋದಲ್ವೇನೆಯ?
ಹೌದು ಸ್ವಾಮಿ, ನೀವೇ ಕೊಡ್ತಾ ಇರೋದು.
ಕೊಡ್ತಾ ಇಲ್ಲ ಅಂತ ನೀವು ಹೇಳ್ತೀರಿ, ಕೊಟ್ಬಿಡ್ತೀವಿ, ಅರ್ಜಿ ಕೊಟ್ಟ ತಕ್ಷಣ ಕೊಡ್ತೀವಿ ಅಂತ.
ಇಲ್ಲ.
ಯಾವ which is to be believed?
Sir, Parivesh portal ಅಲ್ಲಿ ಹಾಕಿದ್ರೆ ಸರ್, ನಾನು ಮಾಡ್ಕೊಡ್ತೀನಿ.
ಇಲ್ಲ ಇಲ್ಲ ಸರ್, ಸರ್ ಒಂದ್ ನಿಮಿಷ ಸರ್. ಈ ಸಲ ಮಾಡ್ಕೊಡಿ. ಲಾಸ್ಟ್ ಟೈಮ್ ಏನಾಗಿತ್ತು ಸರ್, ಸ್ಟೇಜ್ ಒನ್ ಕ್ಲಿಯರೆನ್ಸ್ ಕೊಟ್ಟರು ಸರ್, ಸ್ಟೇಜ್ ಟು ಸೆಂಟ್ರಲ್ government ಇಂದ ತಗೋಬೇಕು ಅಂತ ಹೇಳಿ.
ಈಗ
ಇದು ಕೋರ್ ಫಾರೆಸ್ಟ್ ಇಲ್ಲ ಸರ್, ಫ್ರಿಂಜ್ ಏರಿಯಾದಲ್ಲಿ ಇದೆ ಸರ್.
ಕೊಡಕ್ಕೆ, ನೀರ್ ಕೊಡ್ಲಿಕ್ಕೆ ನಿಮ್ದೇನ್ ತಕರಾರು?
ನಮ್ದು ಏನು ತಕರಾರಿಲ್ಲ ಸರ್.
ಆ?
ತಕರಾರು.
ಮಾಡ್ಕೊಳ್ಳಿ ಬಿಡು. ಆ?
ಇಲ್ಲ ಸರ್, ಒಂದು ಸರ್, ಸ್ಟೇಟ್ ಬೋರ್ಡ್ ಅಲ್ಲಿ ಆಗ್ತದೆ, ತಮ್ಮ ಅಧ್ಯಕ್ಷತೆಯಲ್ಲಿ ಅಪ್ರೂವ್ ಆಗ್ತದೆ ಸರ್, ಕಮಿಟಿಯಲ್ಲಿ.
ಅಲ್ಲ ಸ್ವಾಮಿ, ಇಲ್ಲಿ
ಪವರ್
ಡಿಸ್ಟ್ರಿಕ್ಟ್ ಲೆವೆಲ್ ಮಾಡ್ಕೊಳ್ಳಿ ಅದು.
ಪರಿವೇಶ್ ಪೋರ್ಟಲ್ ಅಲ್ಲಿ ಫೈವ್ ಏಕರ್ಸ್ ಒಳಗಡೆ ಇದ್ರೆ ಇವರೇ ಮಾಡ್ಬೋದು ಸರ್, ಲೋಕಲ್ ಅಲ್ಲೇನೆ. ಮೋರ್ ದೆನ್ that ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್.
ಸೆಂಟ್ರಲ್ ಗೌರ್ಮೆಂಟ್ಗೆ ಕಳಿಸೋದಿಲ್ಲ ಮೇಡಮ್. ವೈಲ್ಡ್ ಲೈಫ್ ಏರಿಯಾ ಇರೋ ಕಾರಣದಿಂದ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ State Board of Wild Life ಇದೆ ಸರ್, ಅದರಲ್ಲಿ ಅಪ್ರೂವ್ ಮಾಡಿದ್ರೆ ಆಗ್ತದೆ ಸರ್, ಪ್ರಾಬ್ಲಮ್ ಇಲ್ಲ ಸರ್.
ಮೇಡಮ್, ನಮಗೆ ಮಾಲ್ ದಾಡಿದ್ ಕೊಟ್ಟರಲ್ಲ ಮೇಡಮ್, ಆ ಥರ ಪರ್ಮಿಷನ್ ಕೊಟ್ಬಿಡಿ ಮೇಡಮ್, ನಾವು ಮಾಡ್ತೀವಿ ಸರ್. ಇದು ದ- ನಾವು ಲೈನ್ ದೂರದಿಂದ ತರೋ ಅವಶ್ಯಕತೆ ಇಲ್ಲ ಸರ್. ಇಲ್ಲೇ ಪಕ್ಕದಲ್ಲಿ ನೂರು ಮೀಟರ್, ಇನ್ನೂರು ಮೀಟರ್ ಲೈನ್ ಇದೆ ಸರ್. ನಾವು ಯು ಜಿ ಕೇಬಲ್ ಹಾಕಿ ಕೊಟ್ಬಿಡ್ತೀವಿ ಸರ್. ನಾವೇನು ಫಾರೆಸ್ಟ್ ಮಾಡೋದಿಲ್ಲ ಸರ್. ಅಂಡರ್ಗ್ರೌಂಡ್ ಕೇಬಲ್.
ಮಾಡ್ಕೊಡ್ತೀನಿ ಸರ್.
ಇವ್ರಿಗೆ ಆಕ್ಚುಲಿ ನಾವು ಪಾಪ ಗೃಹಜ್ಯೋತಿನೂ ಬೆನಿಫಿಟ್ ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ.
ಇಲ್ಲ sir.
Shall I take up a meeting?
ಬೇಕಾಗಿಲ್ಲ ಸರ್, ನಾನು ಮಾಡ್ಕೊಡ್ತೀನಿ ಸರ್.
ಬಿಟ್ಟಿಲ್ಲ, ಮೀಟಿಂಗ್ ಮಾಡಿದೀವಲ್ಲ, ಮೊನ್ನೆ ಮಾಡಿದೀವಲ್ಲ ಒಂದು ಮೀಟಿಂಗ್ ಪೆಂಡಿಂಗ್ ಇರೋ ಇಶ್ಯೂಸ್
ಒಂದು ಆರ್ಡರ್ ಮಾಡಕ್ ಬಿಟ್ರು ಸರ್, ನಾವು ಮಾಡ್ಕೊಟ್ಟಿದೀವಿ. ಇವ್ರು ಬೇರೆದು ಎಲ್ಲ ಇನ್ನು ಎಂಟು ಏಳು ಆಡಿ.
ಕೆರೆ ಆಡಿ ಕೆರೆ ಆಡಿ ಗ್ರಾಮದಲ್ಲಿ ಕರೆಂಟ್ ಇಲ್ಲ. ಇಲ್ಲಿ ಸೋಲಾರ್ ಕೊಟ್ಟಿದ್ದಾರೆ. ಅದು ಒಂದೊಂದ್ಸಾರಿ ಕೆಟ್ಟೋಯ್ತದಂತೆ. ಇಲ್ಲದ್ರೆ ಮಕ್ಕಳುಗಳು ಆ, ದೀಪ, ಸೀಮೆಣ್ಣೆ ದೀಪದಲ್ಲಿ ಓದಬೇಕು. ಅದು ಶಾಲೆ ಮಕ್ಕಳಿಗೆ ಭಾರಿ ಕಷ್ಟ ಆಗ್ತದೆ. ನಾನು ಸುಮ್ಮನೆ ಕರೆಂಟ್ ಎಲ್ಲ ಕಡೆ ಕೊಟ್ಬಿಡಕ್ಕೆ ಏನು ತೊಂದರೆ ಅಲ್ಲ?
ಇಲ್ಲ ಸರ್.
ಆ? ನಿಮ್ಮ ಕಾರ್ಡ್ನೇನು ಇದು ಮಾಡೋಕ್ಕೆ ಹೋಗೋದಲ್ಲ ಅವರು. ಕರೆಂಟ್ ಕೊಡೋಕ್ಕೇನು, ಕುಡಿಯೋ ನೀರು ಕೊಡೋಕ್ಕೇನು, ಆ, ಇದನ್ನ ಶಾಲೆ
ತಮ್ಮ ಲೆವೆಲ್ ಮೀಟಿಂಗ್ ತಮ್ಮ ಲೆವೆಲ್ ಒಂದು ಮೀಟಿಂಗ್ ಮಾಡಿ ಎಲ್ಲ ಮಾಡಬೇಕು ಅಂತ ಒಂದು ಆದೇಶ ಕೊಟ್ಬಿಟ್ರೆ.
ಆ?
This I'll do sir, ಕೆರೆ ಹಾಡಿ I'll
ಇನ್ನು ಒಳ್ಳೆ
ಕೆರೆ ಹಾಡಿಗೆ ಅಟ್ಲೀಸ್ಟ್ ಇಲ್ಲೇ ಸ್ಪಾಟ್ ಅಲ್ಲಿ order
Yes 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 sir.
Will get it done. ಕೆರೆ ಹಾಡಿದು ಇದು ಸುತ್ತಮುತ್ತಲ
ಎಂಟು ಆಡಿ ಇದೆ.
ಅಂಡರ್ಗ್ರೌಂಡ್ ಕೇಬಲ್.
ಯಾವ್ಯಾವ ಆಡಿಗಳಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲ, ಅದು ಕೊಡ್ಲಿ ಸರ್.
ಎಂಟು ಆಡಿ ಇದೆ.
ಯಾವ್ಯಾವ ಆಡಿನಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲ ಅದು ಮಾಡಲಿ ಸರ್. ಇವ್ರನ್ನ ಕೋರ್ಡಿನೇಟ್ ಮಾಡ್ಕೊಂಡು ಮಾಡಲಿ ಸರ್ ಬೇಗ ಒಂದು ತಿಂಗಳು.
ಒಂದು ಕೆಲಸ ಮಾಡಿ.
ಎಸ್ ಸರ್, ಇಮಿಡಿಯೇಟ್ ಆಗಿ.
ಯಾವ್ಯಾವ ಆಡಿಗಳಲ್ಲಿ ಕರೆಂಟ್ ಇಲ್ಲ ಅಂತ ಒಂದು ಐಡೆಂಟಿಫೈ ಮಾಡಿ, ಕುಡಿಯೋ ನೀರಿಲ್ಲ ಅಂತ ಐಡೆಂಟಿಫೈ ಮಾಡಿ. ಅಂಥ ಕಡೆ ಕುಡಿಯೋ ನೀರು ಮತ್ತು ಕರೆಂಟು ಇಮಿಡಿಯೇಟಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರಿಗೆ ನಾನು I give a direction to the forest department not to prevent.
ರಾಜ್ಯಾದ್ಯಂತ ರಾಜ್ಯಾದ್ಯಂತ ಆಗುತ್ತೆ ಸರ್, ಬಿ ಆರ್
ಇಡೀ ರಾಜ್ಯದಲ್ಲಿ ಕುಡಿಯೋ ನೀರು ಕೊಡೋಕ್ಕೆ, ಪವರ್ ಕೊಡಲಿಕ್ಕೆ, they're all basic necessities.
ಅಂಗನವಾಡಿಗಳು ಬೇಕು ಅಂತ ಕೇಳ್ತೀರ ಹಾಡಿಗಳು.
ಅದು ಮಾಡ್ಕೊಳ್ಳೋಣ, ಅಂಗನವಾಡಿ ಅವೆಲ್ಲ ಮಾಡ್ಕೊಳ್ಳೋಣ. ಬಟ್ ಒನ್ಸ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಈ ಆಡಿಗಳಿಗೆ ಕಟ್ಟಕ್ಕೆ ಬಿಟ್ಬಿಟ್ಟಿದ್ದೀರಿ ನೀವು. ಅವ್ರು ಇದ್ದಾರೆ. ಈಗ ನಲವತ್ತೆರಡು ಆಡಿಗಳಿದ್ದಾವೆ ಇಲ್ಲಿ.
ನಲವತ್ತೆರಡು ಮನೆ ಸರ್ ಈ ಆಡಿನಲ್ಲಿ.
ಈ ಆಡಿನಲ್ಲಿ ನಲವತ್ತೆರಡು ಮನೆ ಸರ್.
ಈ ಆಡಿನಲ್ಲಿ ನಲವತ್ತೆರಡು ಮನೆ, ಸುತ್ತಮುತ್ತ ಒಂದು ಹದಿನೈದು ಹದಿನಾರು ಅಡಿ ಇವೆ ಸರ್. ಈ
Sir, within within the forest ಇಲ್ಲಿ ಹದ್- ಎಂದು ಡಿ ಬಿ ಕುಪ್ಪೆ ಪಂಚಾಯತಿನಲ್ಲಿ ಸರ್ ಹನ್ನೆರಡು ಆಡಿ ಸರ್. ಈ ಎನ್ ಬೆಳ್ತೂರು ಪಂಚಾಯತಿನಲ್ಲಿ ವಿತಿನ್ the forest ಎರಡು ಆಡಿಗಳಿದೆ ಸರ್. ಇವುಗಳಿಗೆ ಕರೆಂಟ್ ಇಲ್ಲ ಸರ್, ಎಲೆಕ್ಟ್ರಿಸಿಟಿ ಇಲ್ಲ ಸರ್.
ಅದನ್ನೇ ನಾನು ಹೇಳ್ತಾ ಇದ್ದೀನಪ್ಪ.
ಸ್ಯಾಂಕ್ಷನ್ ಆಗಿರೋ ಅಂಗನವಾಡಿಗಳಿಗೂ ಪರ್ಮಿಷನ್ ಕೊಟ್ಟಿಲ್ಲ ಫಾರೆಸ್ಟ್.
ಹೌದಾ?
ಸರ್, ಅದು ಇಲ್ಲ ಸರ್, ಜಾಗ ಜಾಗ ಕೊಡೋಕ್ಕಾಗಲ್ಲ ಅಂತ ಹೇಳ್ತೀರಾ? ನಾನು ಕಂಟೈನರ್
ಗೆಡ್ಡೆ
ಹೋಗ್ಬಿಡಲ್ಲ.
ಸಾಹೇಬ್ರು ಹೇಳ್ತಾ ಇದ್ದಾರೆ.
ಕನ್ಸ್ಟ್ರಕ್ಟ್ ಮಾಡಿದಾರಂತೆ, ಬಾವ್ಲಿ ಕೇಳಿದ್ರಂತೆ ಮ್ಯಾಮ್, ಈಗ ಆಗಿದೆ ಅಂತೆ ಅಂಗನವಾಡಿ. ಬೇರೆ ಆಡಿದ್ದು.
ಅಲ್ಲ, ಇವ್ರು ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ. ನಾನು ನಿನ್ನೆ ಜಸ್ಟ್ ಅದಕ್ಕೆ ಡೈರೆಕ್ಟ್ ಡೈರೆಕ್ಷನ್ ಕೊಡ್ಬೇಕು ಸರ್. ಅಲ್ಲೊಂದು ಮೀಟಿಂಗ್ ಮಾಡೋಣ sir, state level give clear direction. ಈ ತರ ಟೀಚಿಂಗ್ ಪ್ರಾಬ್ಲಮ್ ಇದೆ.
ವೈಲ್ಡ್ ಲೈಫ್ ಬೋರ್ಡ್ ನಲ್ಲಿ
ಇದರದ್ದು ಸರ್, ನಾನು ಬರೀ ಎಲೆಕ್ಟ್ರಿಸಿಟಿದು ಹೇಳ್ತಾ ಇದ್ದೀನಿ, ಬೇರೆ ಎಲ್ಲ ನಾವು ತೀರ್ಮಾನ ಏನು ತಗೊಳ್ತೀವಿ ನಾವು.
ಸರ್, ಅದು ಫಾರೆಸ್ಟ್ ಡ್ವೆಲ್ಲರ್ಸ್ ಆಕ್ಟ್ ಅಲ್ಲಿ ಕ್ಲಿಯರ್ ಆಗಿದೆ ಸರ್. ಈ ತರ ಇರೋದಕ್ಕೆ ಸೆಕ್ಷನ್ ಅಲ್ಲಿ ಸೆಕ್ಷನ್ ಸಮ್ ಏನೋ ಇದೆ, ನಾವು ಓದಿದೆ. ಅದ್ರಲ್ಲಿ ಕ್ಲಿಯರ್ ಆಗಿ ಈ ತರ ಅಂಗನವಾಡಿ, ಎಲೆಕ್ಟ್ರಿಸಿಟಿ, ರೋಡು, ಕಮ್ಯುನಿಟಿ ಇದಕ್ಕೆ ಕೊಡಕ್ಕೆ ಅವಕಾಶ ಇದೆ ಸರ್. ಸೆಂಟ್ರಲ್ ಆಕ್ಟ್ ಇದು ಮಾಡಕ್ಕೆ. ಇವ್ರು ತೊಂದರೆ ಮಾಡ್ತಾ ಇದ್ದಾರೆ ಕೆಳಗೆ ಕೆಳಗಡೆನವರು ಸರ್, ಕೆಳಗಡೆನವರು ಇವರೆಲ್ಲ. ಆರ್ ಎಫ್ ಒ ಇಲ್ಲಿದೆ ಸರ್. ಇಲ್ಲಪ್ಪ, ಇಲ್ಲಿ ಇಲ್ಲಿ ಹಾ, ಇಲ್ಲಿದೆ ನೋಡಿ ಸರ್. ಇದು ಇದು ಇಲ್ಲಿ ಈ ಸೆಕ್ಷನ್ ಇಲ್ಲಿ ಇಲ್ಲಿ ಒಂದು ನಿಮಿಷ. ಈ section not not with standing
Standing anything exceeding seventy-five trees per hectare, namely
ನೋಡಿ ಸರ್, ಇಷ್ಟು.
Schools, dispensary, hospitals, anganwadis, fair price shops, electric and telecommunication lines, tanks and other minor water bodies, drinking water supply and water pipelines, water or rain water harvesting structures, minor irrigation canals, non-convenience ಇವೆಲ್ಲ.
ಅವಕಾಶ ಇದೆ. ಇದು ಇದ್ರ ಪ್ರಕಾರ ಪರ್ಮಿಷನ್ ಕೊಡಬೇಕು.
ಸರ್, ಪರ್ಮಿಷನ್ ಅಂತೂ ಮತ್ತೆ ಜಾಗ ಇಲ್ಲದೆ ಇರುವಾಗ ಫಾರೆಸ್ಟ್ ಇಂದನೂ ಸ್ವಲ್ಪ ಜಾಗ ಕೊಡ್ಬೇಕಾಗ್ತದೆ.
ಕರೆಂಟ್ ಇಲ್ಲ ಸರ್.
ಅದೊಂದು ಪ್ರಾಬ್ಲಮ್.
ಮೇಲೆ ಸರ್ ನಾವು ಫಾರೆಸ್ಟ್ ಕೊಟ್ಕೊಂಡು ಗೊತ್ತಿಲ್ಲ.
ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್, ನಾನು will take up a meeting. ಇದಕ್ಕೋಸ್ಕರ ಒಂದು ಸ್ಪೆಷಲ್ ಮೀಟಿಂಗ್ ಕರೆಯೋಣ ನಾನು. ಏ ನೋಡಯ್ಯ, ಇವನೇ ಇಲ್ಲ, ಮೀಸೆ ಎಲ್ಲ ಯಾರು ಬುಡ ಮಾಡೋರು? ನೀವೇ ಮಾಡ್ಕೋತೀರಾ ಇಲ್ಲ?
ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಹಿಂದೆ ಸರ್.
ಮಕ್ಕಳು.
ಆ? ಮಕ್ಕಳು ಮಾಡ್ತಾರ? ಅವರೇ ಕಟಿಂಗ್ ಎಲ್ಲ ಮಾಡ್ತಾರ? ಇವರು ಕ್ಷೌರಿಕರು ಬರಲ್ವಾ?
ಅಲ್ಲಿಗೆ ಹೋಗಿಲ್ಲ ಸ್ವಾಮಿ, ದುಡ್ಡು ಬೇಡ ಸ್ವಾಮಿ, ಕೂದಲು ಕಟ್ ಮಾಡ್ಸಕ್ಕಿಲ್ಲ, ಹಂಗೆ ಆಗ್ಬಿಟ್ಟಿದೆ. ನೀವು ಕೊಟ್ಟ ದುಡ್ಡು ಹೆಂಗಸರು ಕೊಡ್ತೀರಿ.
ಹೆಂಗಸರು ಕೊಡ್ತೀವಲ್ಲ.
ನಮ್ಗೆ ಸ್ವಾಮಿ, ಅದು ಊಟ ಮಾಡಕ್ಕೆ ಸಾಲಲ್ಲ. ಎಲ್ಲಿ ಕೂಲಿಗೆ ಹೋಗಲ್ಲ ಸ್ವಾಮಿ.
ಏ, ಅಕ್ಕಿ ಕೊಡತ್ತಾ ಇಲ್ವಾ?
ಅಕ್ಕಿ ಕೊಡ್ತೀರಾ ಸ್ವಾಮಿ, ಎಲ್ಲ ಧಾನ್ಯಗಳು ಕೊಡ್ತಿದ್ದೀರಾ.
ಆ?
ಜೇನುತುಪ್ಪ, ನೆಲ್ಲಿಕಾಯಿ, ಗೆಣಸು, ಮರಿಗೆಣಸು.
ಸಾಹೇಬಲ್ಲಿ ಮೇಲೆ ಇದ್ದಾರೆ.
ಏನಿದು?
ಬೆಳಗ್ಗೆ ಹೋಗಿ ಹಾಕೊಂಡು ಬಂದೀವಿ ಸ್ವಾಮಿ.
ಅಲ್ಲ, ಅವ್ರು ನಂದೇನಂದ್ರೆ ಏ ಸುನೀಲ್, ಮೇಲೆ ಹೊಡ್ಕೊಂತಾರೆ ಕೈ.
ನೀವೇ ಬೆಳೆಯೋದ?
ಸಡನ್ ಆಗಿದ್ದಾರೆ.
ಇಲ್ಲ ಇಲ್ಲ,
ಕಾಡಲ್ಲಿ ಸಿಕ್
ಕಾಡಲ್ಲಿ ಇವತ್ತು ಬೆಳಿಗ್ಗೆ ಹೋಗಿ ನಾನು ಹಾಕಿದ್ಕೊಂಡು ಬಂದೆ ಸ್ವಾಮಿ.
ಹೌದಾ?
ಹ್ಞೂ, ನಿಮಗಾಗಿ ದೇವರು ಬರ್ತಾರೆ ಅಂದ್ಬಿಟ್ಟು ಸ್ವಾಮಿ.
ಇದು ಒಂದು ಕುಟುಂಬಕ್ಕಲ್ಲಿ ಎಷ್ಟು ಕೊಡೋದು?
ಗಣೇಶ
ಮೈಸೂರು ಜಿಲ್ಲೆನಲ್ಲಿ
ಏನಿದು? ನೀವೇ ತೆಗಿತೀರ ಜೇನು? ಏಯ್ ಸುಳ್ಳು ಹೇಳ್ಬೇಡ.
ಸ್ವಾಮಿ, ನಾವೇ ತೆಗೆಯೋದು. ಕಾಡಲ್ಲಿ ಹೋಗಿ ಹೆಂಗೆ ಕೊಸಿದ್ರು ತಕೊಬತ್ತೀವಿ ಸ್ವಾಮಿ.
ಹೌದಾ? ಚೆನ್ನಾಗಿರ್ತದ ಒರಿಜಿನಲ್ ಜೇನ?
ಒರಿಜಿನಲ್ ಜೇನು ಸ್ವಾಮಿ.
ಅದೆಲ್ಲರೂ ಅರಣ್ಯ ಇಲಾಖೆಯಲ್ಲಿ ಇವರೇ ಕೆಲಸ ಮಾಡ್ತಾರೆ.
ಯಾವ ಎಷ್ಟು ದಿನ ಆಯ್ತು ಇದನ್ನು ಜೇನು ಅಳೆದು?
ಯಾವ್ದು ಬಿಚ್ಚಿದೆ? ಯಾವತ್ತು ಯಾವ್ದು ಬಿಚ್ಚಿದೆ ನೋಡು.
ನಿನ್ನೆ
ಎಕ್ಸ್ಪೈರಿ ಡೇಟ್ ಇರಲ್ಲಪ್ಪ ಜೇನ್ಗೆ,
ಸರ್, ಮಾತ್ರ ನಿನ್ನೆ ತಂದಿದ್ದು ಇದು ನಿನ್ನೆ.
ಹ್ಮ್
ಸರ್, ಪ್ರತಿ ಕುಟುಂಬಕ್ಕೆ ಈಗ ತಾವು ಬಂದಮೇಲೆ ಸರ್ ಇಡೀ ವರ್ಷ ತಿಂಗಳಕ್ಕೆ ಇಷ್ಟೆಲ್ಲ ಕೊಡ್ತೀವಿ ಸರ್. ಅಕ್ಕಿ ಎಂಟು ಕೆ ಜಿ ಸರ್, ತೊಗರಿ ಮೂರು ಕೆ ಜಿ ಸರ್, ಕಡಲೆ ಒಂದು ಕೆ ಜಿ.
ತಿಂಗಳಿಗೆ?
ತಿಂಗಳಕ್ಕೆ ಒಂದು ಕುಟುಂಬಕ್ಕೆ ಕೊಡ್ತೀವಿ ಸರ್. ಮೈಸೂರು ಜಿಲ್ಲೆಯಲ್ಲಿ ಹದಿಮೂರು ಸಾವಿರ
ತಾವು ಮಾಡಿ ಸರ್ ಮೊನ್ನೆ ಬಜೆಟ್ ಅಲ್ಲಿ ಇಪ್ಪತ್ಮೂರು ಬಜೆಟ್ ಅಲ್ಲಿ ತಾವು ಈ ಟ್ರೈಬಲ್ಗೆ ಪ್ರಿಮಿಟಿವ್ ಟ್ರೈಬ್ಗೆ ಮಾಡಿ ಸರ್.
ಈಗ ವರ್ಷ ಪೂರ್ತಿ ಕೊಡ್ತಾ
ಕೊಡ್ತಾ ಇದೀವಿ ಸರ್.
ಮೈಸೂರು ಜಿಲ್ಲೆಯಲ್ಲಿ ಹದಿಮೂರು ಸಾವಿರ ಕುಟುಂಬಕ್ಕೆ ಕೊಡ್ತಾ ಇದೆ ಸರ್. ಒಟ್ಟು ನಲ್ವತ್ತೆಂಟು ಸಾವಿರ ಜನರಿಗೆ ತಲುಪ್ತಾ ಇದೆ ಸರ್ ಇದು.
ಇವೆಲ್ಲ ನಾನ್ ಕೊಡ್ತಾ ಇರೋದಲ್ವೇನೆಯ?
ಹೌದು ಸ್ವಾಮಿ, ನೀವೇ ಕೊಡ್ತಾ ಇರೋದು. ಅಂದ್ರು- ಅಂದ್ರು ಸಾಲಲ್ಲ ಸ್ವಾಮಿ, ನಾವು ತಿಂದ್ರು.
ಇದು ಅನ್ನಭಾಗ್ಯ ಅಲ್ಲದೆ ಸಪರೇಟ್ ಸರ್, ಟ್ರೈಬಲ್ಸ್ ಕೊಡೋದು ಇದು ಅನ್ನಭಾಗ್ಯ ಸಪರೇಟ್ ಸರ್.
ಪ್ರತಿಯೊಬ್ಬರಿಗೆ ಐದು ಕೆಜಿ ಅಕ್ಕಿ ಕೊಡ್ತೀನಿ, ನೂರ ಎಪ್ಪತ್ತು ರೂಪಾಯಿ ಕೊಡ್ತೀನಿ, ಸಾಲಲ್ವಾ?
ಅದಲ್ಲದೆ ಇದು
ಸ್ವಾಮಿ,
ಅದ್ರ ಮೇಲೆ ಇದೆಲ್ಲ ಕೊಡ್ತೀವಿ.
ಅದಲ್ಲದೆ ಇದು ಸರ್, ಇದು
ಅಲ್ಲದೆ ಇದೆಲ್ಲ ಕೊಡ್ತೇವೆ ಇಲ್ಲ.
ಐದು ಮಕ್ಕಳಿದ್ರೆ ಆರು ಮಕ್ಕಳು ಇದ್ದೀವಿ ಸ್ವಾಮಿ, ಅದ್ರಲ್ಲಿ ತಿಂದ್ರೆ ಒಂದೇ ವಾರ ಮುಗಿದು.
ಹೇಳ್ಬೇಡ, ಕರೆಕ್ಟಾಗಿ ಹೇಳಿದ್ರೆ ನಿನಗೆ ಏನಾದ್ರು ಸಹಾಯ ಮಾಡ್ಬೋದು. ಕರೆಕ್ಟಾಗಿ ಹೇಳ್ಬೇಕು. ಏಯ್
ನಾವು ತಡಿ ಬರ್ತದೆ, ಕೆಲಸ ಮಾಡ್ಬಿಡ್ತೀನಿ ಅಲ್ಲ. ಇಲ್ಲ ಇಲ್ಲ, ಗಂಡಿ ಹಣ್ಣು.
ಬೇರೆ ಬಗ್ಗೆ
ಗಣೇಶ್, ಬೇರೆ ಮುಖ್ಯಮಂತ್ರಿಗಳು ಬಂದಿರ?
ಯಾರು ಬಂದಿಲ್ಲ, ಇವ್ರು ಬಂದಿದೆ ನಮ್ಗೆ.
ಖುಷಿ ಆಯ್ತಾ?
ಬಂದು ಖುಷಿ ಆಯ್ತು ನಮ್ಗೆ.
ನಾ ಯಾರು ಗೊತ್ತಾ?
ಗೊತ್ತಾಯ್ತು ಸ್ವಾಮಿ ನಾವು.
ಯಾರಯ್ಯ ನಾನು?
ಯಾರು ಸ್ವಲ್ಪ ಹಿಂದೆ ಬನ್ನಿ ಸರ್. ಹೇಳು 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 ಹೇಳು.
ಹೇಳು, ನಾಚಿಕೆ ಬೇಡ.
ಸಿದ್ದರಾಯ ಸ್ವಾಮಿ.
ಹಾ?
ಸಿದ್ದರಾಯ ಸ್ವಾಮಿ.
ಸಿದ್ದರಾಮಯ್ಯ. ಈಗ ಇದಕ್ಕೆ ಎಷ್ಟು ದುಡ್ಡು?
ಅಂತ ಕೊಡ್ತಾರೆ ನಮ್ಗೆ ಗೊತ್ತಿಲ್ಲ ಸ್ವಾಮಿ.
ಏ ಮಾರಾಟ ಮಾಡಲ್ವೇನೆ ನೀವು?
ಈಗ ನಾವು ಇದು ಕೊಟ್ಟಿಲ್ಲ, ನಾವು ಕೊಡೋದೇ ಒಂದು ಒಂದು ಲೀಟ್ರು ಮುನ್ನೂರು ರೂಪಾಯಿ ಕೊಡ್ತೀವಿ ಸ್ವಾಮಿ.
ಒಂದು ಲೀಟ್ರ್ ಮುನ್ನೂರು ರೂಪಾಯಿ?
ಮುನ್ನೂರು ಲೀಟ್ರು, ಒಂದು ಲೀಟ್ರಿಗೆ.
ಕಡಿಮೆ.
ಸೊಸೈಟಿ ಇಲ್ಲ, ಸೊಸೈಟಿ ತಂದಿದ್ಯಾ?
ಹೌದು ಸ್ವಾಮಿ.
ಸರ್ ಸರ್ ಫ್ಲಾಶ್
ಉಯ್ಕೊಂಡಾಗಿ ಲ್ಯಾಂಪ್ ಸೊಸೈಟಿಗೆ ನಾವು ಹಾಕ್ತೀವಿ, ಅಲ್ಲಿಂದ ಅವ್ರು.